ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಡಾಂಬರ್ ರೋಡು ಡಾಂಬರ್ ರೋಡು ತಕ್ಕಂಥ ಇರ್ತಕ್ಕಂಥ ಲ್ಯಾಂಡು ಒಂದು ಎಕರೆ ಒಂದು ಎಕರೆ ಲ್ಯಾಂಡು ಸ್ನೇಹಿತರೆ. ಇದು ಬ್ರೌನ್ ಸಾಯಲು. ಇದು ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್ ಬರ್ತದೆ ಸ್ನೇಹಿತರೆ. ನಂಜನಗೂಡಿಂದ ಬಂದರೆ ಹದಿನೈದು ಕಿಲೋಮೀಟ್ರು, ಟಿ ನರಸೀಪುರದಿಂದ ಬಂದರೆ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಸೂರಿಂದ ಬಂದರೆ ನಲ್ವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ ನೂರೈವತ್ತು ಕಿಲೋಮೀಟ್ರ್ ಆಯ್ತದೆ ಸ್ನೇಹಿತರೆ. ಒಂಥರ ರೆಡ್ಡು ಅಲ್ಲ, ಇದು ಒಂಥರ ಬ್ರೌನ್ ಸಾಯಲು. ಈ ಸಾಯಲ್ಲೇ ನೀವು ಅಡಿಕೆ, ತೆಂಗು, ಬಾಳೆ ಏನು ಬೇಕಾದ್ರೂ ಹಾಕ್ಬೋದು ಸ್ನೇಹಿತರೆ. ಜನರಲ್ ಪ್ರಾಪರ್ಟಿ, ಲಿಂಗಾಯತರ ಪ್ರಾಪರ್ಟಿ, ಒಂದು ಎಕರೆ. ಇವರು ಒಂದು ಎಕರೆ ಬಂದು ಟೋಟಲ್ಲು ಒಂದು ಎಕರೆಗೆ ಇಪ್ಪತ್ತಾರು ಲಕ್ಷ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ಲೈಟ್ಲಿ ನೆಗೋಸಬಲ್ ಆಗುತ್ತೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ.